ಏನಪ್ಪಾ ಅಂತ ಕೇಳಿದ್ರೆ ಇವು ಮಕ್ಕಳಲ್ರಿ, ವೀಕ್ಲಿ ಇವು. ಇವೇನು ಕೂತಾವಲ್ರಿ ಇವು ಮಕ್ಕಳಲ್ರಿ, ವೀಕ್ಲಿ ಇವು. ಇವಕ್ಕೂ ಸಮಾಧಾನ ಮಾಡೋದು ನಿಮ್ಮ ಕೈಯಾಗ ಐತಿ. ಒಬ್ಬ ಓಡ್ಕೋತ ಓಡ್ಕೋತ ಬಂದ ಸುಂಬಳ ತಿನ್ಕೋತ ಚಟ್ ಮಾಡಲೇ ಹೊಚ್ಚ ಏಳತ್ತೆ ಸಾಲಿ ಮಾಡ್ತೀವಿ ಸುಂಬಳ ತಿಂತಿಲ್ಲ ಅವ ಏನ್ಬೇಕ್ರಿ ಸರ ನೀವು ತಿನ್ನೋದಿಲ್ಲ ತಿನ್ನೋರು ತಿನ್ನಿಸ್ಕೊಡೋದಿಲ್ಲ ಅಂದವ. ಇನ್ನು ಸಾಲ್ಯಾಗ ಬಹಳ ಚಂದ ಇರ್ತಾವ್ರಿ. ಅದ್ರಾಗ ನಾಗರ ಪಂಚಮಿ ಹಬ್ಬ ಇತ್ರಿ. ಒಂದ್ ದಿವ್ಸ ಸಾಲಿಗೆ ಹೋಗಿದ್ಯಾ, ಒಳಗ್ ಹೋದ್ಯಾ, ಏನ್ ನೋಡ್ಬೇಕು ಅವ್ರದ್ದು ಉಂಡಿ ಕರ್ಚಿಕಾಯಿ ತಿಂದ ಬಂದ್ ಬಿಟ್ಟಿದ್ರಿ. ಟಸ್ ಪುಸ್ಸು ಟಸ್ ಪುಸ್ಸು ಟಸ್ ಪುಸ್. ನಾ ಅಂದ್ಯಾ ಬಿಡೋ ಬಿಡ್ತಿರ್ಲೆ ಹೇಳ್ಬಿಡ್ರಿ ಅಂದ್ಯ. ಹ್ಯಾಂಗ್ರಿ ಸರ್ ಅಂದ್ರು. ಏನಿಲ್ಲ, ಹೂಸ್ ಬಂತು ಅಂದ್ರೆ ಹೇಳ್ಬಿಡ್ರಿ, ಬಸ್ ಬಂತ್ರಿ ಸರ್ ಅಂತ ಹೇಳ್ರಿ, ನಾ ಹೊರಗೆ ಹೋಗ್ತೀನಿ. ಒಬ್ಬ ಪಾಠ ಮಾಡಾಕತ್ತಿದ್ಯಾ, ಸರ ಬಸ್ ಬಂತ್ರಿ ಅಂದ. ಆಯ್ತು ತಿಳ್ಕೊಂಡು ಐದು ನಿಮಿಷ ಹೊರಗೆ ಹೋದ, ಬಸ್ ಹೋತ್ರಿ ಅಂದ, ಮತ್ತ ಒಳಗೆ ಹೋದೆ. ಮತ್ತ ಐದು ನಿಮಿಷ ಆಗಿಲ್ಲ, ಮತ್ತೊಬ್ಬ ಅಂದ ಬಸ್ ಬಂತ್ರಿ ಅಂದ, ಮತ್ತ ಹೊರಗೆ ಹೋದೆ. ಮತ್ತ ಐದು ನಿಮಿಷ ಆತು, ಅವ ಏನಂದ ಬಸ್ ಹೋತ್ರಿ ಅಂದ, ಒಳಗೆ ಹೋದೆ. ಮತ್ತೊಬ್ಬ ಬಸ್ ಬಂತ್ರಿ ಅಂದ, ಹೊರಗೆ ಹೋದೆ. ಐದ್ ನಿಮಿಷ ಆತ್ರಿ, ಹತ್ತು ನಿಮಿಷ ಆತು, ಅರ್ಧ ತಾಸು ಆತು, ಮಗ ಬಸ್ ಹೋತಂತ ಹೇಳವಲ್ಲ ಒಟ್ಟವ. ಯಾಕಲಿ ಅಂತ ಕೇಳಿದ್ರೆ ಸರ್ ಇದು ವಸ್ತಿ ಬಸ್ರಿ ಅಂದ ಮಗ. ಒಬ್ಬವನು ಕೇಳಿದ್ಯಾ, ಲೇ ನೀ ಸಾಲಿ ಕಲ್ತಿ ಏನು ಮಾಡ್ತಲೇ ಅಂದ್ಯಾ. ಅವ ಅಂದ, ಸರ ನಾ ಪಿ ಎಸ್ ಹಾಕಿನ್ರಿ ಅಂದ. ಏ ಭಾಳ ಚಲೋ ಆತಪ್ಪ. ಇನ್ನೊಬ್ಬಕಿನ ಕೇಳಿದೆ, ಏನ್ ಕಮಲವ್ವ ನೀ ಸಾಲಿ ಕಲ್ತಿ ಏನು ಮಾಡ್ತೀವ? ಸರ ನಾ ಸಾಲಿ ಕಲ್ತು ಟೀಚರ್ ಆಗ್ಬೇಕಂತ ಮಾಡೀನ್ರಿ. ಆಯ್ತವ ಚಲೋ. ಇನ್ನೊಬ್ಬಕ್ಕೆ ಸಂಗಮ್ಮ ಅಂತಿದ್ಲು, ಸಂಗಮ್ಮ ನೀ ಸಾಲಿ ಕಲ್ತಿ ಏನ್ ಮಾಡ್ಬೇಕಂತ ಮಾಡೀವ ಅಂದ್ಯ. ಆಕಿ ಅಂದ್ಲು, ಸರ ನಾ ಸಾಲಿ ಕಲ್ತು ಲಗ್ನ ಆಗಿ ನಾಲ್ಕು ಮಕ್ಕಳಿಗೆ ತಾಯಿ ಆಗ್ಬೇಕಂತ ಮಾಡೀನ್ರಿ ಅಂದ್ಲಕಿ. ನಮ್ಮಲ್ಲಿ ಒಬ್ಬ ಅದನ ಮತ್ ಬರಬರಿ ಹೇಳಕ್ಕೆ ಮತ್ ನಾಲ್ಕು ಮಕ್ಕಳು ತಾಯಿ ಆಗ್ಬೇಕಂತ ಹೇಳ, ನೀ ಏನು ಮಾಡ್ಕೊಂಡಂಗ ಆಕಿನ? ಹಾ, ನಮ್ಮಲ್ಲಿ ಒಬ್ಬ ಅದನ್ರಿ ಉಡಾಳ ಬಸ್ಯ. ಇವ ಹೆಂಗಪ್ಪ ಅಂತ ಕೇಳಿದ್ರಿ, ಎಲ್ಲಾರು ಹಗಲ ಸಾಲಿಗೆ ಬಂದ್ರಿ, ಈ ಮಗ ರಾತ್ರಿ ಸಾಲಿಗೆ ಬರ್ತಾನ್ರಿ. ಕಾಲ್ ಹೊತ್ತಂದ್ರ ಕೈ ಹೊತ್ತಾನ್ರಿ, ಕೈ ಹೊತ್ತಂದ್ರ ಮಗ ಕುತ್ತಿಗೆನ ಹೆಚ್ಚಿರ್ತಾನ. ಎಲ್ಲಾರು ಒಂದು ಮಾಡೋದು ಬೇರೆ, ಇವ ಒಂದು ಮಾಡೋದು ಬೇರೆ. ಸಾಕ್ ಸಾಕಾಗ್ಬಿಟ್ಟದ್ ನೋಡ್ರಿ. ಎಲ್ಲಾರು ಸಾಲಿಗೆ ಬಂದ್ರ ಈ ಮಗ ಸಾಲಿಗೆ ಬಂದಿಲ್ಲ. ಬಸ್ಯಾ ಲೇ ಬಸ್ಯಾ, ಆ ನೀ ಹೆಂಗ್ ಹೋಗಿರಲ್ಲ ಸಾಲಿಗೆ? ಪಾಟಿ ಚೀಲ ಹಾಕೊಂಡು ಹೋಗಿರಲ್ಲ? ಅವ ಹಂಗ ಹೋಗುದಿಲ್ಲ, ಅವ ಬೇರೆ ಹಾಕೊಂಡು ಹೋಗ್ತಾನ ಅವ. ಬಸ್ಯಾ ಬಸ್ಯಾ
ಹ್ಮ್
ಯಾ ಎಟ್ಟು ಗಾಬರಿ ಯಾಕೆ?
ಹ್ಮ್ ಯಾರು?
ಮಸ್ತರ ಮಸ್ತರ ಗುರುಗಳು ಗುರುಗಳು
ಅಯ್ಯೋ, ಗುಲುಗುಲೆ.
ಗುಳುಗಳೆಲ್ಲ ಗುರುಗಳು
ಅದ ಗುಲುಗುಲೆ
ಗುರುಗಳು ಮಾಸ್ತರ್ ಕಿಮ್ಮತ್ತು ಕೊಟ್ಟು ಮಾತಾಡಕಲಿ ಜರ.
ಕಿಮ್ಮತ್ತು ಮತ್ತೆ
ಹಾ, ಇವನು ಮಾಸ್ತರಿಗೆ ಮರ್ಯಾದೆ ಕೊಡ್ರಲಿ.
ತುಪ್ಪಾತು
ಇರ್ಲಿ ಇರ್ಲಿ, ಕ್ಷಮ ಮಾಡು, ಇರ್ಲಿ, ಕ್ಷಮ ಮಾಡಿನಲ್ಲೋ, ಕ್ಷಮ ಮಾಡಿ.
ತುಪ್ಪ ತುಪ್ಪಾತು. ಏ, ನಿನಗ್ಯಾವ ಕಾಲು ಬೀಳಾಕತ್ತ ನಾವು ಕೆಸಮಂಗ್ರಿ? ಅವನು ಸೊಳ್ಳೆ ಕಡಿತು ಕರ್ಕೊಳಕತ್ನ್ಯಾ.
ಅಲ್ಲಿ ಬಿಡ್ಲಿ, ನೀ ಸಾಲಿ ಕಲ್ತ್ ಮುಂದೆ ಏನಾಗತ್ ಮಾಡಿ?
ನಾ ಸಾಲಿ ಕಲ್ತ ಆ ಕಮಲ ಏನಾರ ಒಪ್ಪಿಗೆ ಕೊಟ್ಲಂದ್ರ ಆ ನಾಲ್ಕು ಮಕ್ಕಳು ನಾನು ತಂದಕ್ಕಿನ್ರಿ.
ಹಾ ಹಾ ಏನೋ ಒಂದ್ ಚಾನ್ಸ್ ನೋಡೋಣ ಅನ್ನಂಗಾತು.
ಏಕೋ ಕಟ್ ಮಾಡೋಣ.
ಹಾ ಅಲ್ಲಲ್ಲಿ ಎಲ್ಲಾರು ಸಾಲಿಗೆ ಬಾಳ ದೋಸ್ ಬಂದಾರ, ನೀ ಯಾಕೆ ಲೇಟ್ ಆಗಿ ಬಂದಿ?
ಹೌದೌದು, ಅವ್ರು ಮಾಡಕ್ಕ ಕೆಲಸ ಇಲ್ಲ, ಅದಕ್ಕೆ ಬರ್ ಜಲ್ದಿ ಬರ್ತಾರ ಅವ್ರು. ನಮ್ಮ ಹನ್ನೆರಡು ಕೆಲಸ ರೀ, ಹನ್ನೆರಡು ದಂದ ನಮ್ಮ.
ಏನೇನ್ ದಂಧೆ ಮಾಡಕತ್ತಿಪ್ಪ?
ಈ ಒಂದ ಎರಡು ನಮ್ಮ ಭಾಳ ಮಟ್ ತೋರ್ಸೋ ಕೆಲಸ ಒಂದು ನಮ್ಮ.
ಹ್ಮ್
ಎಲ್ಲ ಬರ್ತಾರ, ಹೊಡಿತಾರ, ಹೋಗ್ತಾರ.
ಒಂದ್ ವಾರ ಆತಲ್ಲಿ ಯಾಕೆ ಸಾಲಿಗೆ ಬಂದಿಲ್ಲ ಮಗನ?
ಹಾ,
ಒಂದ್ ವಾರ ಆತಲ್ಲ ಯಾಕೆ ಸಾಲಿಗೆ ಬಂದಿಲ್ಲ ಅಂದೆ.
ನನ್ನ ಇಷ್ಟ.
ಹೇಳಿ ಅಲ್ಲ, ಯಾಕೆ ಸಾಲಿಗೆ ಬಂದಿಲ್ಲ ಅಂತ ಮಾಸ್ತರ್ ಕೇಳ್ಬೇಕಾ ಕೇಳಬಾರ್ದ?
ಹ್ಞೂ, ಹೇಳ್ಬೇಕ ಶಿಷ್ಯ, ಹೇಳ್ಬೇಕ ಬೇಡ? ನನ್ನ ಇಷ್ಟ.
ಅಲ್ಲಿ ಒಂದ್ ವಾರ ಆತು ಸಾಲಿಗೆ ಯಾಕೆ ಬಂದಿಲ್ಲ?
ಒಂದ್ ವಾರ ಹತ್ರ ಹಂಗ ಸರ ಕರೆ ಹೇಳ್ತೀನಿ ಸರ, ಒಟ್ಟರಿ ಒಂದು ಏಳು ದಿವಸ ಹತ್ರ ಸರ ಸಂಡಾಸ್ ಹಚ್ಚದ.
ಹಾ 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 ನಿನ್ನ ಮುಖ ನೋಡ್ರಿ ಹೆಂಗ್ ಕಾಣುಲ್ಲಲ್ಲಿ
ಏ ಕೆಸಮಂಗ್ರಿ, ಸಂಡಾಸಿನ ಮುಖದಾಗ ಕಾಣ್ತೈತನು?
ಬಸ್ಸ. ನನಗೂ ಒಂದ್ ಹದಿನೈದು ದಿವಸ ಆತ್ಲೆ ಸಂಡಾಸ್ ಹತ್ತಿದ್ದು, ಒಟ್ಟ ಕಡಿಮೆ ಆಗುವಲ್ದು. ಜಿನಿ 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 ಇಳಿತತ್ಲೆ, ಸಾಕ್ ಸಾಕಾಗ್ಬಿಡ್ತದ.
ಕಾರ್ಯಕ್ರಮ ಮಾಡ್ತೀನಿ ಕೇಳಿದ್ದ. ಆ
ಒಟ್ಟ ಕಡಿಮೆ ಆಗುವಲ್ದು.
ನಿಮಗೂ ಸಂಡಾಸ್ ಹಚ್ಚದ?
ಹೌದು.
ನೀವು ಮನುಷ್ಯರು ಹುಟ್ಟಿರಲ್ಲ.
ಇವನು
ಏ ಎಂತ ಮಾತ್ರಿ ಬಾ, ಗುರುಗಳಿ ಸಂಡಾಸು ಎಲ್ಲಿಂದ ಬೀಳ್ತದ?
ಇವನು ನನಗೆ ಒಟ್ಟ ತ್ರಾಸ ಬಾಳ ಆಗತ್ತಮ್ಮ. ಜಿನ್ನಿ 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 ಏನ್ ಅಳಕಾಗ ಹೊಂಟಿದ್ದು ಹೊಂಟ ಬಿಟ್ಟದ್ ನೋಡ್ರ, ಕಡಿಮೆ ಆಗುವಲ್ದು.
ಹೋಗಿ ಬಿದ್ದಂಗನ
ಹಾ
ದವಾಖಾನಿ ತೋರ್ಸ್ಯಾನು.
ತೋರ್ಸಿನಲ್ಲ, ಗುಳಿಗೆ ತಗೊಂಡಿನಿ, ಸಲಹೆ ಹಚ್ಕೊಂಡಿನಿ, ಒಟ್ಟು ಕಡಿಮೆ ಆಗೋದ್ಲೆ ಬಸ್ಯ.
ಇದಕ್ಕ ಹುಚ್ಚುಳ ಮಕ್ಕಳು ಅನ್ನೋದು ನಿಮಗ.
ಇವನು
ದವಾಖಾನಿ ಹೋಗಬ್ಯಾಡ್ರಿ, ಸೀದಾ ಅರ್ಬಿ ಅಂಗಡಿಗೆ ಹೋಗ್ರಿ.
ಯಾಕ ಅರಿವಿ ಅಂಗಡಿಗೆ?
ಹಾ, ಅರ್ಬಿ ಅಂಗಡಿಗೆ ಹೋಗಿ ಏಕ ಮೀಟರ್ ಉದ್ದ ಏಕ ಮೀಟರ್ ಆಗಲ್ಲ, ಕೆಂಪು ಅರ್ಬಿ ತಗೋರಿ ನೀವು.
ಹಾ ಹಾ ಕೆಂಪರಿಬಿ ಯಾಕ?
ತೋ ಕೆಂಪು ಅರ್ಬಿ ತಗೊಂಡು ಹಿಂಗ್ ಕಟ್ಕೋತಾರಲ್ಲ ಏನದು,
ಲಂಗೋಟಿ ಲಂಗೋಟಿ.
ಹಾ ಹಿಂಗ್ ಕಟ್ಕೊಂಡ್ಬಿಡ್ರಿ ನಿಂತು ಬಿಡ್ತದ.
ಹಾ ನನಗ ಹುಚ್ಚೊಳ ಮಗ ಅಂತಾನ್ರಿ. ಇವೇಟ್ ಶಾನೆ ಸೊಳ ಮಗ ಇರ್ಬೇಕು ಹೇಳ್ರಿ. ಅಲ್ರಿ, ಗುಳಿಗೆ ತಗೊಂಡ್ರ ಸಲಹೆ ಹಚ್ಕೊಂಡ್ರ ದವಾಖಾನಿಗೆ ಹೋದ್ರ ಸಂಡಾಸ್ ಕಡಿಮೆ ಆಗ್ತದ. ಈ ಕೆಂಪರಿಬಿ ಕಟ್ಕೊಂಡ್ರೆ ಹೆಂಗ್ ನಿಂದಿರ್ತದೆ ಸಂಡಾಸು?
ಕೆಂಪು ಅರ್ಬಿ ತೋರ್ಸು ದೊಡ್ಡ ದೊಡ್ಡ ಟ್ರೈನ್ ನಿಂದಿರ್ತಾವ ಅಂತ ನಿಂದು ನಿಂದ್ರಂಗಿಲ್ಲ.
ನಿನಗೆ ಹೋಮ್ವರ್ಕ್ ಕೊಟ್ಟಿದ್ನ್ಯಾ,
ಓ ಮಾಡೇನಲ್ರಿ.
ಎಷ್ಟು ಮಾಡಿ?
ಎಷ್ಟು ಹೇಳ್ರಿ ಅಟ್ ಮಾಡೇನ.
ವ್ಯಾಕರಣ
ಯಾ ಕಾರಣ?
ಕನ್ನಡದಾಗ ಬರ್ತಾವಲೇ ವ್ಯಾಕರಣ.
ಕನ್ನಡದಾಗ ವ್ಯಾಕರಣ?
ಹೌದು ಹೌದು.
ಹ್ಞೂ ಹ್ಞೂ ಮತ್ತೆ ಹಾ ಸಂಧಿ ಗೊತ್ತು ನನಗ.
ಸಂಧಿ, ಸಮಾಸ,
ಸಮೋಸ ತಿಂದೀನಿ.
ಸಂಧಿ ಸಮಾಸ ವ್ಯಾಕರಣ.
ಯಾಕ್ ಎಕರೆ ಸಹ ಸಮೋಸ ತಿನ್ಬೇಕು, ಭಾರಿ ಕಾಂಬಿನೇಷನ್.
ಆ ಸ್ನ್ಯಾಕ್ಸಿಗೆ ಸಂಧಿ ಅಂದ್ರೆ ನಮಗನ.
ಹಾ ಸಂಧಿ ಎಂದರೆ ಎರಡು ಗೋಡೆಯ ಮಧ್ಯೆ ಹಂದಿ ಹಾದು ಹೋಗೋದಕ್ಕೆ ಸಂಧಿ ಎನ್ನುತ್ತಾರೆ.
ಹಾ, ಹಿಂಗೆ ಹೇಳ್ರಲ್ಲ ಹೋಗಿ ನೀವು ಸಾಲ್ಯಾಗ. ನಾಳೆ ಮೆಟ್ಟ ತಗೊಂಡು ನನಗ ಬರ್ಲಿ ಅವ್ರು ಮಾಸ್ತರ್ಗಳು. ಗಾದೆ ಮಾತು ಅಂದ್ರ
ಗಾದೆ ಮಾತು ಎಂದರೆ ಹೇ ರಾತ್ರಿ ಹೊತ್ತ
ಹಾ, ರಾತ್ರಿ ಹೊತ್ತ
ಗಂಡ ಹೆಂಡತಿ
ಗಂಡ ಹೆಂಡತಿ,
ಅವ್ವ ಒಲೆವನ. ರಾತ್ರಿ ಹೊತ್ತ ಗಂಡ ಹೆಂಡತಿ ಔಚ್.
ರಾತ್ರಿ ಹೊತ್ತ ಗಂಡ ಹೆಂಡತಿ.
ಗಾದಿ ಮೇಲೆ ಕುಂತು ಮಾತಾಡಕ ಗಾದೆ ಮಾತಂತಾರ್ರಿ.
ನಾ ಎಲ್ಲಿ ಅಣುಗಾಡಿ ದಾಟಸ್ತಾನ ಮಾಡಿದ್ದೇನೆ, ಎದಿನೇ ಹೊಡೆದಿದ್ ನಾನು. ಲೆಕ್ಕ
ಹಾ ಲೆಕ್ಕದ ಪಕ್ಕನ.
ನೆನಪಿರ್ತದ ಮಗನ, ಬಾಳ ಪಕ್ಕ.
ಹಾ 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 ಹೌದೌದು.
ಈ ಲೆಕ್ಕ ಕರೆಕ್ಟ್ ಹೇಳ್ಬೇಕು.
ಇನ್ನು ಐದು ಬರ್ಬೇಕು ನನಗ.
ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಏ
ಹಾ ಸ ನಡಿ ನಡಿ, ಪ್ರೋಗ್ರಾಮ್ ಮುಗಿತ್ ನಡ್ರಿ.
ಹಿಂದಕ್ಕೆ ಸರಿ ಅಂದ್ರೆ ಈ ಹಿಂದಕ್ಕೆ ಸರಿ ಅಂತ ಲೆಕ್ಕ ಹೇಳ್ಬೇಕಲ್ಲ ಮಗನ.
ಹಾ ಮುಂದಕ್ಕೆ ಹೋಗು.
ಹ್ಮ್ ಹಾ, ಇಲ್ಲಿ ಒಟ್ಟು ಭಾಗಬಾರ್ದಂಗ ಆತ್, ಮಂದಿ ಸುಮಾರು ಐತಿ ಇಲ್ಲಿ
ಹಾ ಅರ್ಥ ಮಾಡ್ಕೊಂಡಿಲ್ಲಪ್ಪ.
ತಿಳ್ಕೊಂಡೆ. ಆದ್ರೂ ಇದು ಬಾಯಿ ಹೇಳೋದೈತ್ಲೆ
ನಾ ಎಲ್ಲಿ ನನಗೆ ನಿನ್ನೆ ಎಲ್ಲಿ ಬಹು ಕಣಿಸಿದಾರ ನನಗ.
ಇಲ್ಲ, ಹುಡುಗರಿಗೆ ಗೊತ್ತದ ಶ್ರೀಶೈಲ್ ಹೋಗಾರ ಹೆಂಗದ್ರ ಅಂತ ಗೊತ್ತದ ಅವ್ರಿಗೆ.
ಹಾ
ಶ್ರೀಶೈಲ್ ಹೋಗಾರ ಹೆಂಗದ್ರ ಅಂತ ಗೊತ್ತದ ಅವ್ರಿಗೆ. ಇದು ಎರಡನೇ ಸಾರಿ ಬರೋದು ನಾನು.
ಅವ್ರಿಗೆ ಗೊತ್ತೈತಿ. ಹೌದಾನು? ಒಂದೇ ಸತಿ ಬಹು ಕಣಿಸ್ಯಾರ.
ಗೂಟ ಗೋಡೆಗಿತ್ತು, ನಾನ ಅಲ್ಲಿ ಕೂತಂಗಾತ ಈಗ. ಹಾ, ಇಲ್ಲಿ ಏಳು ತತ್ತಿ ಇಟ್ಟಿನಿ,
ವಾ ಹ್ಞೂ
ಇಲ್ಲಿ ನಾಲ್ಕು ತತ್ತಿ ಇಟ್ಟಿನಿ, ಇಲ್ಲಿ ಮೂರು ತತ್ತಿ ಇಟ್ಟಿನಿ, ಇಲ್ಲಿ ಹತ್ತು ತತ್ತಿ ಇಟ್ಟಿನಿ.
ವಾವ್ ವೆರಿ ಗುಡ್ ವಾವ್.
ಎಷ್ಟು ತತ್ತಿ ಅದು ಹೇಳ ಮಗನ.
ಮಾಸ್ತರ್ ಮರ್ಯಾದೆ ತಗದಿ ಒಂದ್ ಐಪದಾರ ಅಂದ.
ಹ,
ಏನ್ರಿ ಇನ್ನೊಮ್ಮೆ ಹೇಳ್ರಿ.
ಈಗ ಮತ್ತೆ ಹೇಳ್ಬೇಕ?
ಹ್ಮ್
ಎಷ್ಟು ಸರಿ ಇರ್ಲಿಲ್ಲ ತತ್ತಿ ನಾನು. ಇಲ್ಲಿ ಏಳು ತತ್ತಿ ಇಟ್ಟೀನಿ,
ಗಣಗಟ್ಟಿಪ್ಪ.
ಇಲ್ಲಿ ನಾಲ್ಕು ತತ್ತಿ ಇಟ್ಟಿನಿ, ಇಲ್ಲಿ ಮೂರು ತತ್ತಿ ಇಟ್ಟಿನಿ, ಇಲ್ಲಿ ಹತ್ತು ತತ್ತಿ ಇಟ್ಟಿನಿ.
ವಾ ಹಾ ಬಾ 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 ಹ್ಞೂ ಹ್ಮ್
ಎಷ್ಟು ತತ್ತಿ ಅದು ಹೇಳ ಮಗನ.
ಅಂದ್ರೆ ನಾನು ಹುಚ್ಚಳ ಮಗನು
ಅಲ್ಲ, ತತ್ತಿ ಇಟ್ಟವ ನಾನಾ ನೀವು?
ಅಲ್ಲ ಅಲ್ಲ ತಡಿ ತಡಿ, ಅಂದ್ರೆ ನಾವು ಸಾಲಿ ಹಿಂದೆ ಓದಿಲ್ಲ ಮುಂದೆ ಓದಿಲ್ಲ, ನಾವು ಹುಚ್ಚಳ ಮಗನು. ನೀವ್ ಹೇಳಿದ್ ನಂಬಕನ್ನ
ಅವ ದಾಟ ಸೊಳ ಮಗ, ಅವಾಗೇನು ಬರುದಿಲ್ಲ
ಅವ್ರ ಅಣ್ಣ ಅವ್ರ ಅಂದ್ರ ಅದನ್ನ
ಅಂದ್ರ ಅಂದ್ರ ಅವಾಗೇನು ಅವ್ ಅವಾಗೇನು ಗೊತ್ತಿಲ್ಲ ಅಂದಂಗಾತು.
ತೋ ತೋ ಬಿಡು ತಗೋ.
ಅವ ಬಾತಿ ಬರ ಸೊಳ ಮಗ ಅಂದಂಗಾತು. ಹೆಂಗ್ರಿ ಲೆಕ್ಕ ಐತಿ ಇಲ್ಲ?
ಒಟ್ಟು ಎಷ್ಟು ದಿವಸದ ಐತಿ ತಿರ್ಸ್ಕೊಂಬಿಡು.
ಹೇಳಿ ಎಟ್ಟಾತ ಹೇಳು, ಎಷ್ಟು ತತ್ತಿ ಇಟ್ಟಿನಿ ಹೇಳು.
ಇಲ್ಲಿ ಏಳು ಇಟ್ಟಿರಿ ನೀವು,
ಹೌದು, ಏಳು ಇಟ್ಟು ಏಳು ತತ್ತಿ ಇಟ್ಟಿನ ಅಲ್ಲಿ ನಾ
ಇಲ್ಲಿ ಎಟ್ಟಿಟ್ರಿ ಗಣಗಟ್ಟಿ.
ನಾಲ್ಕು ತತ್ತಿ ಇಟ್ಟಿನಿ ಇಲ್ಲಿ,
ಹಾ ಹಾ,
ಇಲ್ಲಿ ಮೂರು ತತ್ತಿ ಇಟ್ಟಿನಿ, ಇಲ್ಲಿ ಹತ್ತು ತತ್ತಿ ಇಟ್ಟಿನಿ ಮಗ.
ಗಣಿತ ಲೆಕ್ಕ ಸುಡ್ರಿ ನೀವು, ತತ್ತಿಡಕ್ ನೀವು ಕಲಿತ್ರಿ. ಗಣಗಟ್ಟಿವ ಏಳು ನಾಲ್ಕು ಮೂರು ಹತ್ತು ಹೂವ ಎಟ್ಟರ ಕಾವು ಕೊಟ್ಟಿರ್ಬೇಕು ನಿನಗ.
ಲೆಕ್ಕ ಇಲ್ಲ ಲೆಕ್ಕ.
ಹಾ ಲೆಕ್ಕ. ಹ್ಮ್ ಮತ್ತ ಹಾಡ್ ಹಾಡ್
ಹಾಡು ಭಾಳ ಚಂದ ಹಾಡ್ತಿ ಅಂತಲ್ಲ ನೀನು,
ನಾವೊಂದು ಬಿಡ್ರಿ, ನೀವು ಹಾಡ್ರಿ.
ನೀ ಭಾಳ ಚಂದ ಹಾಡ್ತಿ ಅಂತ.
ಹಾಡು ಅಂದ್ಕೂಡ ಹಾಡಿ ಬಿಡ್ಬೇಕು ನನಗ. ನೀ ಚಂದ ಆಡ್ತಿ, ನಾಲ್ಕು ಮಂದಿ ತಗೊಂಬಂದೆ, ಅವೆಲ್ಲ ಬಿಡು.
ಈಗ ಹಾಡ್ಲೇಬೇಕು.
ಹಾಡ ಹಾಡ್
ಸಾಕಾಸ ಹೊಡಿಲಿ ಹೊಡಿ ಅದಕ್ಕೆ ಹೆಂಗ ದುಬ್ಬ ತಪ್ಪು ಚಪ್ಪರ್ಸದ ಹೆಂಗಪ್ಪ ಅಂದ್ರೆ ಹುರುಪ್ ಹುರುಪ್ ಬರ್ದಂಗ.
ಹಿಂಗ
ನೀ ಏನು ಕಣಕ್ ಬರ್ದಂಗ ಬಡಿತೀಯಲ್ಲ.
ಹಾಡ
kannada ದ
ಹಾಡು ಅಂದ್ಕೂಡ ಹಾಡಿ ಬಿಡ್ದ ನಾ ಕೆಲಸ ಮಂಗರಿ. ಪಾಪ ಅವ್ನ ಸೌಂಡ್ ಅನ್ನ ಎದಕ್ಕೆ ಕುಣಿಸ್ಯಾರ ಅಲ್ಲಿ. ಕೈ ಕೆಲಸ ಕೊಡವಂಗ ನಿನ್ನ ಸಾಮಾನ್ ಮೇಲೆ ಕೈ ಆಡಿಸ್ನಿ. ಅಲ್ಲಿ ಮಿಕ್ಸರ್ ಐತು ಅಣ್ಣ, ಅದ್ರ ಏಕೋ ಕೊಡೋದು ಇಳಿಸೋದು ಮಾಡಿ ಅಣ್ಣ ಅಂದೆ. ಹಾ
ಏರ್ಸುದು ಇಳಿಸುದು ಮಾಡ್ಯಪ್ಪ.
ಎ ಜೆ ಎಸ್. ಹಾ ಹಟ್
ಈಗ ಹಾಡ್ಲ? kannada ದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಬರಂಗಿಲ್ಲ ನಾವು. ಯಾಕೆ ಒಂದಾಗ ಬರ್ಬೇಕು?
ಹಾಡ್ಲಿ ಇದು ಚೇಂಜ್ ಚೇಂಜ್ ಹಾಡಬೇಕು.
ಯಾಕೆ ಚೇಂಜ್ ಚೇಂಜ್ ಚೇಂಜ್
ಬಿಸಿ ಬಿಸಿ ಬಾತ್ರೂಮಲ್ಲಿ ಲವಲಿ ಬಿದ್ದೆ.
ಕೊಣ ಕೈ ಕೆಲಸ ಕೊಡೋಬು ನೀನು. ಒಂದ್ ಹೊಡೆದ್ರೆ ಏಳು ಸತಿ ಹೊಡಿತಲ್ಲ ನಿಂದು.
ಗೋಳ್ಗು ಮುಟ್ಟಿದ್ದಂಗ ಒಂದು. ಹಾ, ಇನ್ನೇನ್ ಮಾಡ್ಬೇಕಾ?
ಏನ ಮಾಡ್ರಿ?
ಬಿಸಿ ಬಿಸಿ ಬಾತ್ರೂಮ್.
ಬಿಸಿ ಬಿಸಿ ಆ ಏ ಹಾಡ ಬರೋಣ ಕೊಂದು ಓಣಿ ಅದು ಬಿದ್ದೆ ಬಿದ್ದೆ.
ಯಾಕ ಇವನು ಚೇಂಜ್ ಮಾಡ್ಯಾರ?
ಹ್ಞೂ, ನಿನ್ ರಾತ್ರಿ ಚೇಂಜ್ ಮಾಡ್ಯಾರ.
ನಾ ಇರ್ಲಿಲ್ಲ ನಿಂದ್ರ ರಾತ್ರಿ.
ಹಾ, ಹನ್ನೆರಡು ದಿನ ಫೇಸ್ಬುಕ್ ಲೈವ್ ಬಂದಿತ್ತಲ್ಲ, ಅಲ್ಲೇ ಚೇಂಜ್ ಆಗ್ಬಿಡ್ತದ.
ಓ ಬಿದ್ದಿ ಬಿದ್ದಿ ಬಾತ್ರೂಮ್ ಅಲ್ಲಿ ಲವಲ್ಲಿ ಬಿದ್ದೆ.
ಲವ್ ಅಲ್ಲಿ ಬಿದ್ದೆ ಓಕೆ, ಬಾತ್ರೂಮ್ನಾಗೇನೋ ಬಗ್ಗಕ್ಕೆ ಬಿದ್ದಿದ್ದೆ. ಹಂಗೆಲ್ಲ ಬೀಳು ತಿಂದಿತ್ತಂತ ತಿಪ್ಪ್ಯಾಗ ಬೀಳು, ಇಲ್ಲ ಗಟ್ಟರ್ನಾಗ ಬೀಳು, ಬಾತ್ರೂಮ್ನಾಗೇನು
ಹಾಡ್ಲಿ ಅದು ಹಾಡು, ಬೇರೆ ಹಾಡು.
ಹಾ
ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ,
ಕೋಲಾರ ಬ್ರಿಡ್ಜ್ ಆಗೈತಲ್ಲೋ ಮರ್ರ. ಇನ್ನು ಮಾಡ್ರಿ.
ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ.
ಯಾವ್ದು ಹೃದಯ ಇದು? ಇದು ಹೃದಯ ಇದು
ಅಲ್ಲ, ಹಾಡು ಚೇಂಜ್ ಮಂದಿ ಬೇರೆ ಕೇಳ್ತಾರೆ, ವೆರೈಟಿ ಕೇಳ್ತಾರೆ,
ಯಾ ಯಾವ ವೆರೈಟಿ ಹೋಗಿ ಸುಡೋದನ್ನ ಯಾಕೆ ಚೇಂಜ್?
ಚೇಂಜ್ ಆಡ. ಸುಮ್ಮ ಸುಮ್ಮನೆ ನಗತಾಳೆ, ಏ ನಿನಗ ಬಂತು ನೋಡಿ ಹಾಡಿದು. ಸುಮ್ಮ ಸುಮ್ಮನೆ ನಗತಾಳೆ,
ಅವ್ವ ನಗತಾಳ ನಗತಾಳ ಇನ್ನೊಮ್ಮೆ. ಹಾ,
ಸುಮ್ಮ ಸುಮ್ಮನೆ ನಗತಾಳೆ.
ಅಕ್ಕಿ ಹುಚ್ಚಿಡ್ದೈತೆ, ನಿನಗೆ ಹುಚ್ಚಿಡ್ದೈತೆ. ಸುಮ್ ಸುಮ್ಮನೆ ಯಾಕೆ ನಗತಾಳೆ ಅಕ್ಕಿ? ಹುಚ್ಚಿಡಿದ್ರು ಧಾರವಾಡ ಮೆಂಟಲ್ ಆಸ್ಪತ್ರೆ ತೆಗೆದು ಹೋಗಿರಿ ಆಕಿನ. ಸುಮ್ ಸುಮ್ಮನೆ ಯಾಕೆ ನಗತಾಳ? ನಾಲ್ಕು ನಾಲ್ಕ ಮನಿ ಮುರಿದಾರ ನಮ್ಮ.
ಹಾಡ್ಲಿ ಇದು ಹಾಡು.
ಯಾಕೆ ಚೇಂಜ್?
ನೀ ಹಾಡು, ನೀ ಹಾಡು, ಭಾಳ ಚಂದ ಮಾಡ್ತೀನಿ.
ನಾ ಸಾಹಸ ಸಿಂಹ.
ಸಾಹಸ ಸಿಂಹ,
ಏನ
ಸಾಹಸ ಸಿಂಹ,
ಸಿಂಹ?
ಸಿಂಹ,
ನಿಮ್ಮ ಅಮ್ಮ ಅಲ್ಲ, ಸಿಂಹ.
ಅದೇ ಸಿಂಹ.
ನುಂಗ ಬಾಡೋ ಕೆಸಮಂಗ್ರಿ. ಸಾಹಸ ಸಿಂಹ, ಜಯಸಿಂಹ.
ಹೌದು ಹೌದು, ನೀ ಅಂದಂಗ
ಏನು? ಹಾ, ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್.
ಹೌದು. ವಿಷ್ಣುವರ್ಧನ್ ಚೆಡ್ ಹರಿತದ್ ಮಾಡಿದ್ ನಾನು. ಗಟ್ಟ ತಮ್ಮ, ಗಟ್ಟ. ಹಾ ಹಾ
ಹಾ, ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರದು.
ಹೌದು ಹೌದು ಹೌದನ್ನೆಲ್ಲ.
ನಾ ಬರೆದ ಕಾದಂಬರಿ ಚಿತ್ರದಿಂದ ಹಾಡಾಡ್ತೀನಿ.
ನೀ ಬರೆದ ಕಾದಂಬರಿ ಅದು, ನೀ ಬರೆದ ಕಾದಂಬರಿ,
ಹಾ, ನೀ ಏನಂದೀಗ?
ನೀ ಬರೆದ ಕಾದಂಬರಿ.
ಹ್ಞೂ, ಮತ್ ನಾನೇ ಬರೆದ ಕಾದಂಬರಿ
ಆಯ್ತಾ, ಹೊಡಿ ಹೊತ್ತವ್ರಿ.
ಅಲ್ಲ.
ಹಾ
ಈಗ ಸಾಮಾನ್ಯ ಮೇಲೆ ಕೈ ಆಡಿಸ್ರಿ.
ಹಾ
ಹಾ, ಸಾವ್ಕಾಸ ಸಾವ್ಕಾಸ ಆಡಸ್.
ಹಾ ಇಲ್ಲ, ಹಾಡು ಹಾಡು ಹಾಡು.
ನೀ ಮೀಟಿದ
ಹನ್ನೊಂದು ರೂಪಾಯಿ ರೀ. ಹಾ ಬರ್ಲಿ ಬರ್ಲಿ.
ನೀ ಮೀಟಿದ ನಾ ಮೀಟಿದ ನೀ ಮೀಟಿ ನಾ ಮೀಟಿದ ನೀ ಮೀಟಿ ನಾ ಮೀಟಿ ನೀ ಮೀಟಿ ನಾ ಮೀಟಿದ.
ಎತ್ತರ ಮೀಡ್ತಾನ ಮಗ. ಚೇಂಜ್ ಬ್ಯಾರೆ.
ಚೇಂಜ್. ವಿಷ್ಣುವರ್ಧನ್ ಅವ್ರದ್ರಿ ಯಜಮಾನ ಚಿತ್ರದಿಂದ ಪ್ರೇಮ ಚಂದ್ರಮ ಕೈಗೆ ಸಿಗೋದೆ.
ವಿಷ್ಣುವರ್ಧನ. ಹಾ ಹೌದು,
ಇದನ್ನ ಭಜನೆ ಅವ್ರ ಕೈ ಕೊಟ್ರೆ ಹೆಂಗಾಗೈತೆ ಅಂತ ಹಾಡ್ತೀನಿ.
ನಮ್ಮ ಅನ್ನವಾಡಿಗಳಿಗೂ ಭಾರಿ ಭಜನೆ ಬರೋದ್ರಲ್ಲಿ.
ಹೌದಲ್ರಿ?
ಹಾ
ನೀವು ಸಿನಿಮಾ ಕಡೆ ಹಾಡಿ ತೋರಿಸ್ರಿ, ನಾ ಭಜನೆ ಕಡೆ ಹಾಡ್ತೀನಿ.
ಹಾ ಹಾ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳ ತಂಗಾಳಿ, ನೀ ಹೇಳ ತಂಗಾಳಿ. ಜಯ ಜಯ ಪಾರ್ವತಿ ಪತಿ ಮಹಾದೇವ. ಮಾರುತೇಶ್ವರ ಮಹಾರಾಜ್ ಕಿ, ಬಸವಾದಿ ಪ್ರಮತ್ರ ಮಹಾರಾಜ್ ಕಿ, ಸುಮ್ಮಕೊತ್ತೂರ್ ಮಹಾರಾಜ್ ಕಿ.
ಪುರಾಣ ಮುಗಿಸಿ ಬಂದಾನೀಗ ಅವ. ಆ ಹಾಡ್ರೆ ಇದನ್ನ ಭಜನೆ ಅವ್ರ ಕೈ ಕೊಟ್ರೆ ಹೆಂಗಾಗೈತೆ ಅಂತ ಹಾಡ್ತೀನಿ. ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ,
ಹೌದಪ್ಪ,
ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ, ಹೇಳೇ ತಂಗಾಳೆ ನೀ ಹೇಳೇ ತಂಗಾಳೆ.
ಹೌದು ಹೌದು.
One two three four D J D J ಡಿಚಕ್ ಚಿಕ್ಕನಾಕ ಡಿಚಕ್ ಚಿಕ್ಕನಾಕ ಡಿಚಕ್ ಚಿಕ್ಕನಾಕ ಡಿಚಕ್ ಚಿಕ್ಕನಾಕ ಹಿಚ್ಕ್ಯಾನ್ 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 ಡಿಜೆ ಡಿಜೆ ಡಿಚಕ್ ಚಿಕ್ಕನಾಕ ಡಿಚಕ್ ಚಿಕ್ಕನಾಕ ಡಿಚಕ್ ಚಿಕ್ಕನಾಕ ಡಿಚಕ್ ಚಿಕ್ಕ. ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದ ಹೇಳೇ ತಂಗಾಳಿ ನೀ ಹೇಳೇ ತಂಗಾಳಿ. ಉರಿಯಾಣ ಬಚ್ಚಿಕೊಳ್ಳೆ ಉರಿಯಾಣ ಬಚ್ಚಿಕೊಳ್ಳೆ, ಕೊಡ್ಲೆ ಕೊಡ್ಲೆ ಕೊಡ್ಲೆ.
ಕಡಿಮೆ ಆಯ್ತು. ಎಲ್ಲಿ ಹಿಡಿಸ್ಬೇಕು ಅಲ್ಲಿ ಹಿಡಿಸಿದ ಮಗ ನಾನು. ಇಲ್ಲಿ ಕೆಬ್ಬಂದು ಬೆಲ್ಟ್ ಅದಿರ್ತಾವ. ನೀವ್ ಯಾಕ
ಪಾಪ ಅವನು ಬೆಲ್ಟ್ ಇಲ್ಲ ಹಿಡ್ಕೋಬೇಕಂದ್ರ.
ಕೈ ಬಿಡು, ಸಾಕು ಸಾಕು ಬಿಡು.
ಹಾ
ಹಾ, ಕೆಬ್ಬನ ಬೆಲ್ಟ್ ಇತ್ತು, ಪೀಡ್ಸ್ ಬಂದಾಗ ಕೆಬ್ಬಣ ಕೊಡ್ತಾರೆ ಕೈಯಾಗ. ಹುಡುಕ್ಯಾಡಿ ಎಲ್ಲಿ ಕಾಣಿಲ್ಲ, ಇಲ್ಲಿತ್ತು ಅದಕ್ಕೆ ಹಿಡಿಸಿದೆ.
ಹಾ
ಊರಾಗ ದೊಡ್ಡ ಜಾತ್ರೆ.
ಏ ಊರಾಗ ದೊಡ್ಡ ಜಾತ್ರೆ ಐತ್ರಿ.
ಹೌದು, ಹನುಮಂತರ ಜಾತ್ರೆ, ಮಾರುತಿ ಜಾತ್ರೆ, ಈ ಭಾಗದಲ್ಲಿ ನಂಬರ್ ಒನ್ ಜಾತ್ರೆ ಅಣಗೋಡೊಳಗೆ ನಡೀತದ.
ಹ್ಞೂ ಸರ, ಊರಾಗ ತೇರ್ ಐತಿ, ತೇರಿಗೆ ಒಂದು ಅಂಗಿ ಹೊಲಸ್ರಿ ನೀವು.
ಹಾ ಹೌದು. ಇದೆಲ್ಲಿ ಕೇಳಿಲ್ಲ ಪಿಣ್ಣ ತಿರುಗಿ ಅನ್ಸುದ? ಅಲ್ಲೇ ಊರಾಗ ಒಂದು ಜಾತ್ರೆ ಅದ್ರಿ ಸರ, ನನಗೊಂದು ಅಂಗಿ ಹೊಲಸರ ಅಂದ್ರೆ ಯಾರು ಹೊಲಸರ? ತೇರಿಗೆ ಅಂಗಿ ಹಂಗ ಹೊಲಸ್ತಾರಲಿ?
ಓ ಹೌದಲ್ಲ, ತೋರಿಸಿ.
ಹಾ, ಮತ್ತೆ ತಿಳ್ಕೊಬೇಕು, ನಾಲ್ಕು ಮಂದಿಗೆ ಅರ್ಥ ಆಗ್ಬೇಕು ಮಾತಾಡಿದ್ರ, ನಾಲ್ಕು ಮಂದಿ ತಿಳಿಬೇಕು. ಹಾ, ಕಬರಿಗಡಿ ತಕ ಕಬರಿಗಡಿಗೆ ಮಾತಾಡಬಾರ್ದಂಗ.
ಹೌದೌದು, ಮೊನ್ನೆ ಸುದ್ದಿ ಬೇರೆ ಕೇಳಿನ್ರಿ ನಾ, ನಿಮ್ಮ ಮಗಳನ್ನ ಮದುವೆ ಮಾಡಿಕೊಟ್ಟು ಬಂದ್ರಂತ.
ಹಾ, ಏನ್ ಕೇಳಿದಪ್ಪ? ಕೊಟ್ನಲ್ಲ, ಇಲ್ಲೇ ಬೀಳಿಗೆ ಕೊಟ್ನಲ್ಲ.
ಯಾವ್ರಿಗೆ? ಬೀಳಿಗಿ.
ಹೌದು
ಮಾತಾಡ್ರೆ ಮೀನಿಂಗ್ ಇರ್ಬೇಕು, ಕುಂತ ಜನಕ್ಕೆ ತಿಳಿಬೇಕು.
ಹೌದು ಹೌದು.
ಏನ್ ನಿಮ್ಮ ಮಗಳು ಇಡೀ ಬೀಳಿಗೆ ಊರಿಗೆ ಕೊಟ್ಟು ಬಂದೇನು?
ಅಯ್ಯ
ಏನು ಮಾತಾಡ್ತಿ ಯಾಕೆ ಸುಮಂಗ್ರಿ? ಬೀಳಿಗೆ ಊರಾಗ ಇಂಥ ಏರಿಯಾದಾಗ ಇಂಥ ಮನೆ ತಂದಾಗ ಇಂಥ ಹುಡುಗ ಕೊಟ್ಟು ಬಂದನ ಅಂತ ಹೇಳ್ಬೇಕು. ಬೀಳಿಗೆ ಊರಿಗೆ ಕೊಟ್ಟು ಬಂದಂತ ಮಗಳ.
ಇಲ್ಲ, ಬರಬರಿ ಐತಮ್ಮ ನಿನ್ನ ನಿನ್ನ ಪಾದಕ್ಕೆ.
ಬಿಡು ಬಿಡು ಹೋಲ್ ಬಿಡು. Thank you, thank you so much,
okay, ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಸಂಜುಗೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಇವತ್ತು ನಾವೆಲ್ಲ ಬೆಂಗಳೂರಲ್ಲಿರ್ತಕ್ಕಂಥ ಸೆಲೆಬ್ರಿಟಿಗಳನ್ನ ಬೆಳೆಸ್ತೀವಿ. ಅವ್ರ್ಯಾರು ನಮ್ಮನ್ನು ಕರೆಸೋದಲ್ಲ, ನಾವೇ ಅವ್ರನ್ನ ಕರೆಸಿ ಬೆಳೆಸ್ತೀವಿ. ಆದ್ರೆ ಇವತ್ತು ಸೆಲೆಬ್ರಿಟಿಯಲ್ಲೇ ಒಬ್ಬ ದೊಡ್ಡ ಸೆಲೆಬ್ರಿಟಿ ನಮ್ಮ ಸಂಜು ಬಸಯ್ಯ. ಇವತ್ತು ಇಪ್ಪತ್ತಕ್ಕೂ ಇಪ್ಪತ್ತೈದಕ್ಕೂ ಹೆಚ್ಚು ಚಲನಚಿತ್ರ, ಅದು ಡಿ ಬಾಸ್ ದರ್ಶನ್ ಸರ್ ಜೊತೆ ಮಾಡೋದಂದ್ರೆ ಹುಡುಗಾಟಿಕೆ ಕೆಲಸ ಅಲ್ಲ. ಅಂತ ದೊಡ್ಡ ನಟರ ಜೊತೆ ಅಭಿನಯವನ್ನ ಮಾಡಿದ್ರು ಕೂಡ ಯಾವುದೇ ಅಹಂಕಾರ ಸೊಕ್ಕು ಯಾವುದೇ ಇಲ್ಲದೆ ಇವತ್ತು ಈ ಒಂದು ಕಲಾರಂಗವನ್ನ ತಗೊಂಡು, ಕಲಾವಿದರನ್ನು ತಗೊಂಡು, ರಂಗಭೂಮಿ ಇರ್ಬೋದು, ನಮ್ಮ ಆರ್ಕೆಸ್ಟ್ರಾ ಕಲಾವಿದರು ಇರ್ಬೋದು, ಎಲ್ಲೇ ಒಂದು ಕಾರ್ಯಕ್ರಮ ಇದ್ರು ಕೂಡ ತನ್ನ ನೇತೃತ್ವದಲ್ಲಿ ನಡೆದ್ರು ಕೂಡ ನಮ್ಮನ್ನು ಕರ್ಕೊಂಡು ಹೋಗ್ತಾನ. ಬೇರೆಯವ್ರ ಕಾರ್ಯಕ್ರಮ ಇದ್ರು ಕೂಡ ತಾ ಬಿಡುವಿದ್ನಂದ್ರ ಅಲ್ಲಿ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಿ ನಮ್ಮೆಲ್ಲರನ್ನ ಜಕ್ಕೊಂಡು ಹೋಗ್ತಕ್ಕಂಥ ಒಬ್ಬ ದೊಡ್ಡ ಕಲಾವಿದ. ಬರ್ರಿ ತಮ್ಮ ಪ್ರೀತಿಯ ಚಪ್ಪಾಳೆ ನಮ್ಮ ಸಂಜು ಬಸಯ್ಯ ಅವರಿಗೆ. ಧನ್ಯವಾದಗಳು.
thank you, thank you so much. ತಾವೆಲ್ಲರೂ ಜೋಡಿ ನಂಬರ್ ಒನ್ ನೋಡಕತ್ತೀರಿ? ನೋಡ್ತೀರಿ? ಎಷ್ಟು ಗಂಟೆ ಬರತ್ರಿ? ಹಾ,
ಎಂಟಕ್ಕಂತಾರ, ಒಂಬತ್ತಕ್ಕಂತಾರ.
ಎಂಟಕ್ಕ? ಶಬಾಷ್, ನೀ ರಾತ್ರಿ ನೋಡಿರ್ಬೇಕು ನೀ. ನಿಂದ ಜೋಡಿನೇ ಬೇರೆ ಐತಿ ಬಿಡು ಆ ಕಡೆ. ಇವ ಅವನ್ ಜೋಡಿ ನೋಡ್ಯಾನ, ನಾ ಹ್ಞೂ ನೋಡೇನ್ರಿ ನಾನು ಅಂತ. ನಾವು ಸಾಯಂಕಾಲ ಬರುವಂಥ ಜೋಡಿ ನಂಬರ್ ಒನ್ ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ತಲುಪ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೀತಿಯ ಆಶೀರ್ವಾದದಿಂದ ನಮಗೆ ಗ್ರ್ಯಾಂಡ್ ಫಿನಾಲೆ ವೇದಿಕೆ ತಲುಪುವಂಥ ಆಶೀರ್ವಾದ ಮಾಡಿದ್ದೀರಿ. ದಯವಿಟ್ಟು ನಮಗೆ ವೋಟ್ ಮಾಡಿ ನಮ್ಮನ್ನು ಗೆಲ್ಲಿಸುವಂಥ ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ತೀವಿ. ಎಸ್ ಎ ಪಿ ಎ ಅಂತ ಟೈಪ್ ಮಾಡಿ ಫೈವ್ ಸೆವೆನ್ ಫೈವ್ ಸೆವೆನ್ ಫೈವ್ಗೆ ವೋಟ್ ಮಾಡಿ ದಯವಿಟ್ಟು ನಮಗೆ ಗೆಲ್ಲಿಸುವಂಥ ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ತೀವಿ. Thank you, thank you so much. ಧನ್ಯವಾದ.
ಓಕೆ, ನೀವು ಗೆದ್ದೇ ಗೆಲ್ತೀರಿ, ಅದ್ರಾಗ ಎರಡು ಮಾತಿಲ್ಲ. ಯಾಕಂದ್ರೆ ಕರ್ನಾಟಕ ಜನರ ಆಶೀರ್ವಾದ ನಿಮ್ಮ ದಂಪತಿಗಳ ಮೇಲಿದೆ. ಪಲ್ಲವಿ ಮತ್ತು ಸಂಜು ಬಸಯ್ಯ ಗೆದ್ದು ಬರ್ತಾರೆ ಅನ್ನತಕ್ಕಂಥ ನಂಬಿಕೆ ನಮಗಿದೆ. ಅದು ಅನಗವಾಡಿಯ ಮಾರುತೇಶ್ವರರ ಆಶೀರ್ವಾದ. ಇಷ್ಟೆಲ್ಲ ಜನರ ಆಶೀರ್ವಾದ ಇರುವಾಗ ಗೆದ್ದು ಬರ್ತೀಯ ಅಂತಕ್ಕಂಥ ನಂಬಿಕೆಯೊಂದಿಗೆ ಮತ್ತೊಂದು ಸಾರಿ ಬರಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಈಗ ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ. ಅದಾದ ಮೇಲೆ ನಮ್ಮ ಸಂಜು ಬಸಯ್ಯ, ಪಲ್ಲವಿ ಮತ್ತು ನಮ್ಮ ಸಂಜೀವಿ ಜಾಲಿಗಿಡದವರು ಮತ್ತು ಇಬ್ರು ಅವರ ಸೋದರರು ಬಂದಿದ್ದಾರೆ. ಅವರು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಕಾಮಿಡಿ ಸ್ಕಿಟ್ ಅನ್ನ ತೆಗೆಕೊಂಡ್ಬರ್ತಾರೆ. ಮಧ್ಯದಲ್ಲಿ ಸಾಧ್ಯವಾದರೆ ಮತ್ತೊಂದು ಸ್ಕಿಟ್ ಅನ್ನ ನಾನು ಸಂಜು ಕೂಡ್ಕೊಂಡು ನಿಮ್ಮ ಮುಂದೆ ತೆಗೆಕೊಂಡ್ಬರ್ತೀವಿ. ಈ ಹಾಡು, ಹಾಸ್ಯ, ನೃತ್ಯದ ಒಂದು ರಸದೌತಣವನ್ನ ನಮ್ಮ ಕಲಾ ತಂಡ ನಿಮಗೆ ನೀಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಕೇಳಿ ಆನಂದಿಸಿ.